Hi hello ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಇವತ್ತೇನಪ್ಪ ವಿಶೇಷ? ಇವತ್ತು ಗಣೇಶನ ಹಬ್ಬ ನೋಡ್ರಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ನಮ್ಮ ತವ್ರ ಮನೆಗೆ ಬಂದೆ ನೋಡ್ರಿ. ಇಲ್ಲೇ ಗಣೇಶ ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡ್ಬೇಕು ಅಂತಂದು. ಅಮ್ಮ ಹಿಂಗೆ ರೆಡಿ ಮಾಡಿ ನೋಡ್ರಿ. ಈಗ ಒಂದು ಕ್ಯೂಟ್ ಫ್ರಾಕ್ ಹಾಕಿವಿ ನೋಡ್ರಿ. ಇಲ್ಲೇ ಗಣತ ಅಮ್ಮ ಹಾಯ್ ಮಾಡ್ತೀನಿ. ಹಾಯ್ ಕರೋ, ಹಾಯ್ ಹಾಯ್. ಉಮ್ಮ ಕೊಡು, ಒಂದು ಫ್ಲ್ಯಾಂಕ್ ಇಸ್ಕೊಡು, ಲಘು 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 ಫ್ಲ್ಯಾಂಕ್ ಇಸ್ಕೊಡು. ಏಯ್ ಚುಚ್ಚು ಬತ್ತೋಡಲೆ. ಉಮ್ಮ ಕೊಡು, ಉಮ್ಮ ಕೊಡು, ಲಘು ಉಮ್ಮ ಕೊಡು. ಹೆಂಗೆ ಕಾಣತ್ತೀವಿ ಇಬ್ರು ಹೇಳ್ರಿ. ನಾ ಇವತ್ತು ಸಾರಿ ವೇರ್ ಮಾಡೇನಿ. ಆ್ಯಕ್ಚುಲಿ ಅಮ್ಮನ ಸಾರಿನ ವೇರ್ ಮಾಡಿದ್ದೆ ನೋಡ್ರಿ. ಹೆಂಗೆ ಮಾಡ ಹೆಂಗೆ ಕಾಣತ್ತೀನಿ ಅಂತಂದು ಕಮೆಂಟ್ ಮೂಲಕ ಹೇಳ್ರಿ. ಇವಾಗ ಡೆಕೋರೇಷನ್ ಎಲ್ಲ ಮಾಡಿಟ್ಟಿವಿ, ಎಲ್ಲ ಸೆಟಪ್ ರೆಡಿ ಐತಿ. ಗಣೇಶ್ ತರಕ ಹೋಗ್ತೀವಿ ನೋಡ್ರಿ. ಬಾ ಬಾ ಬರ್ರಿ ತೋರ್ಸು ಔಟ್ಫಿಟ್. ಅಮ್ಮಕ್ಕ ಔಟ್ಫಿಟ್ ನೋಡ್ರಿ ಹೆಂಗೆ ಕಾಣಕತ್ತಾಳ. ಕ್ಯೂಟ್ ಆಗೈತಿ ಈಗ ಡ್ರೆಸ್. ಸಿಂಡ್ರಲ್ಲ ಸಿಂಡ್ರಲ್ಲ ಕಾಣಕ್ ಕಾಣಕತ್ತಾಳ. ನಾ ಐತಲ್ಲೇ ಚುಚ್ಚು ಐತಿ. ಚುಚ್ಚು ಅಂದ್ರೆ ಎದರ್ತಾಳ ಆ್ಯಕ್ಚುಲಿ. ಅಲ್ಲೊಂದು ಐತಿ ನೋಡ್ರಿ, ಅದನ್ನ ನೋಡಿದ್ರೆ ಸಿಕ್ಕಾಪಟ್ಟೆ ಎದರಾಕತ್ತಾಳಕಿ. ಹೊಡಕತ್ಲ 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 ಅಗರ್ ಸ್ಲೋ. I I ಇಲ್ಲ ನೋಡಿ ಇಲ್ಲಿ ಬಾ ಬಾ ಹಾಗಾರಿ ಸ್ಲೋ ಬಾ ಸ್ಲೋ ಬಾ. ನಿಮ್ಮ ಮನ್ಯಾಗ ಗೌರಿ ಗಣೇಶ ಹಬ್ಬ ಹೆಂಗೆ ಸೆಲೆಬ್ರೇಟ್ ಮಾಡ್ತೀರಿ ಅಂತಂದು ಕಮೆಂಟ್ ಮೂಲಕ ಹೇಳ್ರಿ. ಹಂಗೇನ್ರ ಇದ್ರ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಐತಿ ಸಾಕ್ಷಿ ಎಮ್ ಕೆ ಅಂತಂದು, ಅಲ್ಲಿ ಡಿ ಎಮ್ ಮಾಡಿರಿ, ನಾನು ಫೋಟೋಸ್ ನೋಡ್ತೀನಿ. ನೀವೆಲ್ಲ ಫೆಸ್ಟಿವಲ್ ಹೆಂಗೆ ಸೆಲೆಬ್ರೇಟ್ ಮಾಡಿರಿ ಅಂತಂದು. ಬರ್ರಿ ಈಗ ಗಣೇಶನ್ ತರಕ ಹೋಗುನು.
ನಾವು ಡೆಕೋರೇಷನ್ಗೆ ಈ ಥರ ರೆಡಿ ಮಾಡಿದ್ವಿ ನೋಡ್ರಿ. ಸಿಂಪಲ್ ಆಗಿ ಎಷ್ಟು ಮಸ್ತ್ ಕಾಣಕತ್ತೈತೆ ಆ್ಯಕ್ಚುಲಿ.
ಅವ್ವನವ್ರು ರೆಡಿಯಾಗಿ ಕುಂತಾರ ನೋಡ್ರಿ. ಇಲ್ಲೇ ಒಂದು ಫೋನ್ ಬಿದ್ದೈತಿ, ಸ್ವಲ್ಪ ಬೇಜಾರಾಗ್ಯಾನ, ಡಿಸ್ಪ್ಲೇ ಒಂದು ಸ್ವಲ್ಪ ಹೋಗ್ಬಿಟ್ಟೈತಿ.
ನಿಮ್ಮ ಮಾಮ ನೋಡಲ್ಲ ಫೋನ್ ಹೋಗಿದ್ದಕ್ಕೆ.
ಹಾಂ, ಎಲ್ಲರೂ ಹಾಯ್ ಮಾಡಿಬಿಡ್ರಿ ಹಂಗೆ.
ಹಾಯ್ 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 ಕುಂಡ ಹಾಯ್ ಮಾಡ.
ಹಾಯ್ ಅಪ್ಪ, ಹಾಯ್ ಮಾಡ್ರಿ. ಅಪ್ಪಾಜಿ ಮೇನ್ ಸೆಂಟರ್ ಆಫ್ ಅಟ್ರಾಕ್ಷನ್ ನೋಡ್ರಿ ಇವತ್ತು.
ನೀ ಮಾಡು. ಹಿಂಗ್ ಮಾಡ. ಇಲ್ಲಿ ನೋಡು.
ನೀನು ಮಾಡ್ಬೋದು.
ಜಲ್ದಿ ತಿನ್ಸಿ ಹೋಗುನ.
ಹಾಯ್ ಪಾಪು. ವರ್ಷ ಹಿಂಗ ಇನ್ನೂ ಮನಿ ತುಂಬ್ತಿತ್ರಿ, ನಮ್ಮ ಕಾಕಾರು ದೊಡ್ಡಪ್ಪಾರು ಎಲ್ಲರೂ ಫ್ಯಾಮ್ಲಿ ಎಲ್ಲ ಬರ್ತಿದ್ರ. ಈ ಸಲ ಸಿಂಪಲ್. ಆ್ಯಕ್ಚುಲಿ ನಾನು ಇರ್ತಿದ್ದಿಲ್ಲ, ನಾನು ನಮ್ಮ ಮನೆಗೆ ಸೆಲೆಬ್ರೇಟ್ ಮಾಡ್ತಿದ್ದೆ. ಹೋದ ವರ್ಷ ಅಲ್ಲಿ ಮಾಡಿದ್ದೆ, ಈ ವರ್ಷ ಇಲ್ಲೇ ಮಾಡಿದ್ರು ಅಂತ ಇಲ್ಲೇ ಇದೀನಿ.
ನಾವು ಇಷ್ಟೇ ಜನ ಹೊಂಟಿವಿ ನೋಡ್ರಿ. ಈಗ ಗಣೇಶನ್ ತಗೊಂಡು ಬರ್ತೀವಿ. ಟೈಮ್ ಎಷ್ಟೊತ್ತು? ಹತ್ತು ಗಂಟೆ ಆಯ್ತು. ಆ್ಯಕ್ಚುಲಿ ಒಂಬತ್ತು ಗಂಟೆ ಒಳಗೆ ತರಬೇಕಿತ್ತು, ಟೈಮ್ ಓಕೆ ಭಾಳ ಆಗ್ಬಿಡುತ್ತೆ. It's okay, ಈಗ ಹೋಗ್ತೀವಿ. ಅಮ್ಮನೂ ಸ್ಯಾರಿ ಉಟ್ಕೊಂಡಾರ ನೋಡ್ರಿ.
ಅಲ್ಲಿ ಮಾಮಿ ಮುಟ್ಬಾರ್ದು ಬಂಗಾರ ಇದೆ.
ಆ್ಯಕ್ಚುಲಿ ಅಮ್ಮ ಬರಂಗಿಲ್ಲ ತರಾಕ, ಅಮ್ಮ ಮನ್ಯಾಗ ಇರ್ತಾರ. ನಾವು ಇಷ್ಟು ಜನ ಹೋಗ್ತೀವಿ ನೋಡ್ರಿ.
ಶಾಲೆ ಮರಿ ನೀನು ಮುಟ್ಬಾರ್ದು.
ಚಲೋ ಜಯಂಕಿ
ಮಾಮಿ ಮಾಮಿ
ರೆಡಿ
ಹಾಂ, ಹೇಳಿ ಹೇಳಿ.
ಹಾಂ, ಅಲ್ಲೈತೆ ನೋಡಿ ಕಿಶೋರ್.
ತೊಗೊಂಬರೋಣ ಗಣೇಶನ್ ತರೋಣ, ಜಿಜಿ ತರಕ್ ಹೋಗೋಣ.
ಮಾಮಿ ತರ ತೊಗೊಂಬರ್ತೀರಾ?
ಚಲೋ.
ಹ್ಞೂ, ನಡ್ ನಡ್ ಹೊರ ನಡ್ರಿ ನೀವು.
ನಾಡಿ.
ನಿಮ್ಮ ಮೊಬೈಲಲ್ಲಿ
ನಮ್ಮಲ್ಲಿ ಬಾಣ.
ಒಂದಿಷ್ಟು ಉದ್ದಿನ ಕಡ್ಡಿ, ಹೂವು ಮತ್ತು ಗಂಟೆ ಇಷ್ಟೆಲ್ಲ ತೊಗೊಂಡು ಹೊಂಟೀವಿ ನೋಡ್ರಿ ತರಕ.
ಬಂದ್ಮೇಲೆ
ತಡಿ ಮತ್ತೆ ನೋಡಿ ಚಿನ್ನಿ ತೋರ್ಸ್.
ಅಲ್ಲಿ ಅಮ್ಮ.
ಹಾಯ್ ಗಣಪತಿ ಬಪ್ಪ ಮೋರ್ಯ.
ಹಾಯ್ ಮಾಡು, ಮಾಮಿ ಮಾಡು, ಮಾಮಿ.
ಮಾಮಿ ಮಾಡಿ ಜಿಜಿ ಮಾಡ್ಲ. ಇರ್ಲಿ ಹೇಳ್ರಿ, ಹಿಂಗೆ ಹೊಳ್ರಿ, ಆ ಕಡೆ ಹೊಳ್ರಿ.
ನೋಡಿ ಇಲ್ಲಿ ತಗೋ ಬಂಗಾರ.
ಅಯ್ಯ ಈಗ ಇದು ಬೇಡಪ್ಪ ಅವನ ಎತ್ತೋ ಎತ್ಕೋ, ಅದು ರೋಡ್ ಸರಿ ಇಲ್ಲ.
ಆಯ್ತು ಕೊಡ್ಲಿ. ಅಲ್ಲಿ ನೋಡ್ರಿ, ಮಾವ ಸೊಸಿ ಇಲ್ಲಿ ಬಪ್ಪ ಬಪ್ಪ ತರ ಹೊಂಟ್ರ.
ಅಮ್ಮ ಬಾಯ್ ಚಿನ್ನಿ, ಟಾಟಾ.
ಕ್ಯಾಪ್ ಕೊಡ, ಅಮ್ಮ ಕಾಯಿ ಕೊಡೋದು, ಅತ್ತಿ ಕಾಯಿ ಕೊಡು.
ಅಲ್ಲಿ ಕೊಡತ್ ಬ್ಯಾ ಬಿಡೋದು ಇಲ್ಲ, ಇಟ್ಟು ಬಿಡು ಸುಮ್. ಯಾರು ಹಾಕೋತಾರ ಅದು
ಬೇರೆ.
ತಲಿ ತಾ ಬಡ್ಕೋ.
ಹ್ಯಾಪೋಟ್
ಅಮ್ಮ
ಬಿಡ.
ಇವಾಗ ಗಣೇಶನ್ ತರಾಕ ಹೊಂಟಿವಿ ನೋಡ್ರಿ. ಆ್ಯಕ್ಚುಲಿ ಕಾರ್ನಾಗನ ಹೋಗ್ತೀವಿ ನಾವು. ಅಲ್ಲೇ ನಿಯರ್ ಇತ್ತು ಹಳೆ ಮನೆ ಕಡೆ, ಬಟ್ ಇಲ್ಲೇ ನಾವು ಕಾರ್ ತೊಗೊಂಡು ಹೋಗ್ಬೇಕಾಕೈತಿ. ಒಂದು ಏರಿಯಾದಿಂದ ಒಂದು ಏರಿಯಾಕ್ಕೆ ದೂರ ಐತಿ ಸ್ವಲ್ಪ. ಹೋಗೊಂಡು ಬರ್ರಿ. ಇವಾಗ ಬಂದ್ವಿ ನೋಡ್ರಿ ತರಾಕ. ಇಲ್ಲೇ ನಮ್ಮ ಹಳೆ ಏರಿಯಾ ಕಡೆನೇ ಐತಿದ
ನೋಡ್ರಿ, ಈಗ ಜಸ್ಟ್ ಗಣಪತಿಗೆ
ಮೌನೇಶ್ವರ ಆರ್ಟ್ಸ್. ನಂದನ್ ಇದು ಮಸ್ತ್ ಇದೆ, ಸೇಮ್ ಸಾಯಿಬಾಬಾ ಗತೆನೇ ಐತಿ. ಇದು ನೋಡಿ ಇಲ್ಲಿ ಎಷ್ಟು ಚಂದ ಐತಿ, ಎಷ್ಟು ಚಂದ ಮಾಡ್ಯಾರ. ಅದು ಅದು ಚಂದ ಐತಿ. ನಾನು ಅಂಥದ್ದು ಇಡ್ತಿದ್ವಿಲ್ಲ ನಾವು ಅಲ್ಲಿ ಆ ಮನ್ಯಾಗ, ಅಷ್ಟು ದೊಡ್ಡದ ಇಡ್ತಿದ್ವಿ.
ಸರಿ ಬಾ.
ಇದು ಮಾತ್ರ.
ಬಟ್ ಮುಗಿದ್ವು ಆಲ್ರೆಡಿ.
ಕೃಷ್ಣನ ಒಂದ್ ಜಾಗ ಮಾಡ್ಯಾರ, ಅದು ಎಷ್ಟು ಚಂದ ಐತಿ.
ಎಷ್ಟು ಮಸ್ತ್ ಮಸ್ತ್ ಗಣೇಶ ಅದ ನೋಡ್ರಿ ಇಲ್ಲಿ. ಯಾವ್ದು ತಗೊಲಿ ಯಾವ್ದು ಬಿಡ್ಲಿ ಅನ್ಸಕತ್ತಿತ್ತು. ಆಲ್ರೆಡಿ ಬುಕ್ಕಿಂಗ್ ಮಾಡಿಬಿಟ್ಟಿದ್ರು ಚಂದ ಚಂದನು. ಇನ್ನೂ ಪೇಂಟ್ ಆಗೋಕಿನ್ನ ಮುಂಚೆಕ ಬುಕ್ಕಿಂಗ್ ಮಾಡಿಬಿಟ್ಟಿರ್ತಾರ.
ಸೇಮ್ ಇಂಥದ ನೋಡ್ರಿ ನಮ್ದು. ಇಲ್ಲಿ ನೋಡ್ರಿ ಇಲ್ಲಿ ಹೆಂಗೈತಿ
ಏ, ಅದು ಅದು.
ಬಾನ, ಎಷ್ಟು ಕ್ಯೂಟ್ ಕ್ಯೂಟ್ ಅದಾವ,
ಶೋಕ್ ಇಡಾಕ ತೊಂತಾರಂತ.
ಎಷ್ಟು ಕ್ಯೂಟ್ ಅದ ನೋಡ್ರಿ ಇಲ್ಲಿ.
ನಮ್ಮದು ಯಾವರು?
ಇಂಥದ್ದೇ ನಮ್ದು ಆ್ಯಕ್ಚುಲಿ. ನಮ್ದು ವೈದಾರ್ ಆಲ್ರೆಡಿ. ಇಲ್ಲಿ ನೋಡ್ರಿ ಇದು ಎಷ್ಟು ಕ್ಯೂಟ್ ಐತಿ.
ನಮ್ ವಿಡಿಯೋ ನೋಡ್ಕೊಂಡ್ ಬಂದ್ರೆ ಏನಾರ ಕನ್ಸೆಷನ್ ಮಾಡ್ತೀರ ಮತ್ತ?
ಇಲ್ಲ ಏನು
ನಮ್ ಗಣಪ ಇಲ್ಲ ಐತ್ ನೋಡ್ರಿ. ಇವಾಗ ಅಲ್ಲೇ ಒಂದು ಸಣ್ಣದಾಗಿ ಪೂಜೆ ಮಾಡ್ತೀವಿ ನೋಡ್ರಿ. ಪೂಜೆ ಮಾಡಿ ಮತ್ತು ಗಣೇಶನ ತೊ ಮನೆಗೆ ತೊಗೊಂಡು ಬರ್ತೀವಿ. ಈಗ ಅಪ್ಪಾಜಿ ಪೂಜೆ ಮಾಡಕತ್ತಾರ. ಹಾರ ಮತ್ತು ಉದ್ದಿನ ಕಡ್ಡಿ ಏನು ತೊಗೊಂಡು ಹೋಗಿರ್ತೀವಲ್ಲ ಅಷ್ಟ ಸಂಕ್ಷಿಪ್ತವಾಗಿ ಪೂಜೆ ಮಾಡಿಕೊಂಡು ಮನೆಗೆ ಬಂದು ಮಸ್ತಾಗಿ ಪೂಜೆ ಮಾಡ್ತೀವಿ ನೋಡ್ರಿ.
ಅಂತೂ ನಮ್ಮ ಕಲರ್ ಮಾಡೋದು ನಾಳೆ ಸಲ.
ಗಣಪತಿ ಗಣಪತಿ ಮೋರ್ಯ.
ನಮಸ್ಕಾರ ರೀ. ಬೆಳಗತ್ರಿ ವಿನಾಯಕನೇ ಮಾಡೇ ಬಂದ್ರಿ ಹೆಂಗ?
ಬರ್ರಿ ಮುಂದೆ.
ನೋಡೋಣ ತಾತ, ಗಣೇಶನ ಹಿಂದಿಂದ ಹೋಗ್ಬೇಕು. ಗಣಪತಿ ಬಪ್ಪ
ಮೋರ್ಯ
ಗಣಪತಿ ಬಪ್ಪ ಗಣಪತಿ ಬಪ್ಪ ಗಟ್ಟಿ ಬರ್ಸ.
ಮೋರ್ಯ.
ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ. ಗಣೇಶನ್ ದೇಕಿದ ಡ್ರೆಸ್ ಸೇಮ್ ಆಗೈತ್ ನೋ.
ಐ ಬಾ ಗಂಟಿ ಬಾರಿಸ್ ಬಾ ತಾತನ್ ಕಡೆ.
ಏ ಎಲ್ಲಿ ಹೊಂಟಿ?
ಇಲ್ಲಿ ಬಾ, ಇಲ್ಲಿ ಬಾ.
ಸರಿ ಹಿಡ್ಕೋಕಿನ.
ಹಾ, ಇಲ್ಲಿ ಬಾರ್ಸ, ಗಂಟಿ ಬಾರ್ಸ್,
ಗಣಪತಿ ಬಪ್ಪ ಗುಂಡು ಗಂಟಿ ಬರಸ.
ಗಂಟಿ ಬಾರ್ಸ್,
ಹಾ
ಬಂದ್ ಬರ್ರಿ.
ಬರ್ರಿ.
ಬಾರ್ಸ್, ಗಂಟಿ ಬಾರ್ಸ.
ಸರಿ ತಾತ ಹತ್ತ ಬಾ ಈ ಕಡೆ, ಈ ಕಡೆ ಬಾ ಈ ಕಡೆ.
ತಡಿ, ಆಕಿನ ಹಿಡ್ಕೋ ಅಂದ.
ಹಾ ಹಾತ್ರಿ. ನಮ್ ಗಣಪತಿ ಸರಿ ಕಾರ್ನೇ ಹೊಂಟಾನ್ರಿ. ಕಾರ್ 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 ಗಣಪತಿ ನಮ್ದೀಗ. ಹ್ಮ್ ಸರಿ ಸರಿ ಗುಂಡ.
ಹಾ ಇವಾಗ ಮನೆ ಕಡೆ ಹೊಂಟ್ವಿ ನೋಡ್ರಿ ಗಣೇಶನ್ ತಗೊಂಡ. ಕ್ಯೂಟ್ ಐತಿ ನಮ್ ಗಣೇಶ.
ಗಣಪತಿ ಗಣಪತಿ ಮೋರ್ಯ.
ಬಪ್ಪರೇ ಬಪ್ಪ
ಗಣಪತಿ ಬಪ್ಪ.
ಗಣಪತಿ ಬಪ್ಪ.
ನಮ್ದು ಏರಿಯಾ ಇಲ್ಲೇ ಐತ್ ನೋಡ್ರಿ. ಅವಾಗ ನಿಮ್ಗೆ ಗೊತ್ತಿರ್ಬೋದು.
ಅನು ಗಣಪತಿ ಸಾಂಗ್ ಹಚ್ಚ
ಅವಾಗ ಇಲ್ಲಿಂದ ಇಲ್ಲೇ ನಡ್ ವಾಕೇಬಲ್ ಡಿಸ್ಟೆನ್ಸ್ ಇತ್ತು, ನಡ್ಕೊಂತ ಬರ್ತಿದ್ವಿ.
ಕನೆಕ್ಟ್ ಮಾಡ.
ಮಂಗಲಮೂರ್ತಿ ಮೋರ್ಯ ಮೋರ್ಯ.
ಗಣಪತಿ ಹಾಡಾಕ ಜೋರು.
ಗಂಟಿ ಬರ್ಸ್ರಿ.
ಗಂಟಿ ಬರ್ಸಮ್ಮ. ಗಣಪತಿ ಗಣಪತಿ ಮೋರ್ಯ ಪುಂಡಿ ಪಲ್ಲೆ ಸೋರಯ. ಗಣಪತಿ ಗಣಪತಿ ಮೋರ್ಯ ಪುಂಡಿ ಪಲ್ಲೆ ಸೋರಯ. ಬಪ್ಪರೆ ಬಪ್ಪ.
ಗಣಪತಿ ಬಪ್ಪ.
ಫುಲ್ ಎಲ್ಲಾರು ಗಣೇಶ್ ತರ ತರ ಇವತ್ತ. ಒಂಥರ ಒಂಥರ ಎಲ್ರಿಗೂ ಫೇವ್ರೇಟ್ ಹಬ್ಬ ನೋಡ್ರಿ ಇದು. ಸಣ್ಣವ್ರ ಇರ್ಲಿ ದೊಡ್ಡವ್ರ ಇರ್ಲಿ ಎಲ್ರಿಗೂ ಖುಷಿ ತರುವಂತ ಹಬ್ಬ ಇದು ಗಣೇಶನ ಹಬ್ಬ ಅಂದ್ರ. ಆ, ಬರೀ ನಾವು ಹಿಂಗೆ ಸೆಲೆಬ್ರೇಟ್ ಮಾಡ್ತೀವಿ ಖುಷಿ ಖುಷಿಲೇನ.
ಆನಾತು.
ಹಾ,
ಬರ್ರಿ ಮನಿಗ್ ಹೋಗಿ ಈಗ ಪೂಜೆ ಮಾಡೋಣ.
ಸ್ಲೋ ಬಿಡ್ರಿ.
ಅಮ್ಮ ಮನ್ಯಾಗ ಅದಾರ. ಕ್ಯೂಟಿಗೆ ನಿದ್ದೆ ಬಂದೈತಿ, ನಿದ್ದೆ ಬಂದೈತಿ. ಹಾಯ್ ಮಾಡ್ತೀನಿ. ಹಾಯ್.
ಗಣನಾಯಕಾಯ ಗಣದೈವತಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ
ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಗಣೇಶಾಯ ಧೀಮಹಿ ಏಕದಂತಾಯ ಗಾನಮತ್ರಾಯ ಗಾನಾವರಮನಸೇ
ಬರ್ಸ್ ಗಂಟೆ ಬರ್ಸ್ ಗಂಟೆ. ಗಣಪತಿ ಗಣಪತಿ ಮೋರ್ಯ.
ಪಲ್ಲೆ ಸೋರಯ.
ಸಾರಿ ಬಪ್ಪ ರೇ ಬಪ್ಪ. ಮಂಗಲ್ ಮೂರ್ತಿ ಮೋರ್ಯ ಮೋರ್ಯ. ಬಪ್ಪ ರೇ ಬಪ್ಪ.
ಗಣಪತಿ ಗಣಪತಿ ಮೋರಯ.
ಮೋರ್ಯ
ಹುಂಡಿ ಪಲ್ಲೆ ಸೋರಯ.
ಪಲ್ಲೆ ಸಾರ್ಯ.
ಗಣಪತಿ ಗಣಪತಿ ಮೋರಯ.
ಬಪ್ಪ ರೇ ಬಪ್ಪ.
ಗಣಪತಿ ಬಪ್ಪ.
ಇಲ್ಲ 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 ಅಲ್ಲಿಲ್ರಿ.
ಮೋರಯ.
ಗಣಪತಿ ಬಪ್ಪ.
ಮೋರಯ.
ಗಣಪತಿ ಬಪ್ಪ.
ಲೈಟ್ ಲೈಟ್ ಹಾಕ್ಮ, ಲೈಟ್ ಹಾಕ.
ಗಣಪತಿ ಬಪ್ಪ.
ಮಂಗಲ್ ಮೂರ್ತಿ ಮೋರ್ಯ ಮೋರ್ಯ.
ಮೋರಯ. ಗಜಾನನ ಮಹಾರಾಜ್ ಕಿ ಗಜಾನನ ಮಹಾರಾಜ್ ಕಿ.
ಜೈ. ಜಾವರ್ ಮಠ ಅವ್ರ ಗಣಪತಿ ಮಹಾರಾಜ್ ಕಿ.
ಜೈ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣಪ ಗಣಪ ಏಕದಂತ ಪಚ್ಚಕಲ್ಲು ಪಾನಿಮೆಟ್ಲು ವಿಘ್ನೇಶ್ವರನಿಗೆ ಒಪ್ಪುವ ಇಪ್ಪತ್ತೊಂದು ನಮಸ್ಕಾರಗಳು.
ಈ ಶ್ಲೋಕಗಳನ್ನು ಯಾವಾಗಲೂ ನಾ ಹೇಳ್ತಿರ್ತೀನಿ ನೋಡ್ರಿ. ಗಣೇಶನ ಹಬ್ಬದ ದಿನ ಅಂತೂ ಮಿಸ್ ಮಾಡಂಗೇ ಇಲ್ಲ ನಾನಂತೂ. ಅದೇನೇನೋ ನನ್ನ ಚೈಲ್ಡ್ಹುಡ್ ನೆನಪಾಗ್ಬಿಡ್ತೈತಿ ನನಗೆ ಗಣೇಶನ ಹಬ್ಬ ಅಂದ್ರೆ. ಇದು ದೊಡ್ಡವ್ರು ಅನ್ನಂಗಿಲ್ಲ, ಸಣ್ಣವ್ರು ಅನ್ನಂಗಿಲ್ಲ, ಎಲ್ಲರೂ ಖುಷೀಲೇ ಆಚರಿಸೋ ಹಬ್ಬ ಅಂದ್ರೆ ನಮ್ಮ ಗೌರಿ ಗಣೇಶ ಹಬ್ಬ ನೋಡ್ರಿ. ಅದ್ರಾಗೂ ನನಗೆ ಮೋಸ್ಟ್ ಫೇವ್ರೇಟ್ ಹಬ್ಬ ಇದು. ಹಂಗೆ ನಿಮಗೆ ಯಾವ ಹಬ್ಬ ಫೇವ್ರೇಟ್ ಅಂತಂದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ.
ಅಲ್ಲಿ ಗಿಡ ಪಡ ಹಚ್ಚಾರ ನೋಡಿ, ಇಲ್ಲ ಐತೆ ನೋಡು. ಇಲ್ಲ ನೋಡು, ಮಾಮ ಫೋಟೋ ತೆಗಿತಾನೆ.
ಈಕಿ ಹಿಡಿಬೇಡ ಹಿಡಿ ಹಿಡಿಬೇಡ ಹಿಡಿಬೇಡ
ಅಪ್ಕಮಿಂಗ್ ಮಿನಿ ಬ್ಲಾಗರ್ ನೋಡ್ರಿ ಈಕಿ. ನೋಡ್ರಿ ಇಲ್ಲಿ ವಿಡಿಯೋ ಎಲ್ಲ ಹೆಂಗೆ ಮಾಡ್ತಾ. ಗಣೇಶನ್ ಮಾಡಮ್ಮ, ಗಣೇಶನ್ ವಿಡಿಯೋ ಮಾಡು, ಜೇಜಿ ವಿಡಿಯೋ ಮಾಡು, ಜೇಜಿದ
ಕಟ್ಟ ಕಟ್ಟದೆ ನಾನು ಮಾಡತ್ತ ವಿಡಿಯೋ ಮಾಡತ್ತ.
ಅದು ಇಪ್ಪತ್ತೊಂದು ಹಾಕದ ಅಕ್ಕಿ ಕಾಳು ಇಪ್ಪತ್ತೊಂದು.
ಇಂತ ಇಂತ ಇಂತ
ದೀಪ ಹಚ್ಲೆ
ತಡ್ರಿ, ಇವನ್ನೆಲ್ಲ ಹಾ ಇಟ್ಬಿಡೋಣ ಮೊದ್ಲು.
ಎಣಸು.
ರೀ ಮಾಡ್ರಿ.
ತಡಿ ತಡಿ ಒಂದು ನಿಮಿಷ.
ನೋಡ್ರಿ, ಗಣೇಶಗೆ ಯಾವಾಗ್ಲೂ ಎಲ್ಲ ಇಪ್ಪತ್ತೊಂದ್ ಇರ್ಬೇಕಂತ್ರಿ ಶ್ರೇಷ್ಠವಾದದ್ದು.
ಹ್ಞೂ.
ಸೊ ಅದಕ್ಕೆ ಅಕ್ಕಿ ಮತ್ತ ಗೆಜ್ಜಿ ವಸ್ತ್ರ, ಕರಿಕಿ
ಕರಿಕಿ.
ಕರಿಕಿ.
ಕರ್ಕಿ ಒಂದ್ ಸ್ವಲ್ಪ ಹರ್ಕೊಂಬರ್ಬೇಕ್ರಿ, ತೊಗೊಂಬರ್ಬೇಕು. ಅದನ್ನು ಇಡ್ತೇವಿ. ಈಗ ಮೊದ್ಲು ಗೆಜ್ಜೆ ವಸ್ತ್ರ ಹಾಕ್ಬಿಡು.
ಇವಾಗ ಗಣೇಶನ ತಂದು ಇಟ್ಮ್ಯಾಗ ಪಜಿ ಎಲ್ಲ ನೀಟಾಗಿ ಒರ್ಸಾಕತ್ತಾರ ನೋಡ್ರಿ. ಒರೆಸಿ ಈಗ ಪೂಜೆ ಸ್ಟಾರ್ಟ್ ಮಾಡ್ತಾರ. ನಾವ ಮಾಡ್ತೀವಿ, ಯಾರು ಸ್ವಾಮಿಗಳ್ನ ಹಿಂಗೆಲ್ಲ ಕರೆಸಿ ಪೂಜೆ ಎಲ್ಲ ಮಾಡಂಗಿಲ್ಲ. ಅಪ್ಪಾಜಿನ ನೀಟಾಗಿ ಎಲ್ಲ ಪೂಜೆ ಮಾಡ್ತಾರ. ನಮ್ಮ ಮನ್ಯಾಗ ಪದ್ಧತಿ ಹೆಂಗೈತಿ ಅಂದ್ರೆ ಐದು ದಿನ ಗಣೇಶನ ಕೂರಿಸ್ತೀವಿ ನೋಡ್ರಿ. ಕೆಲವೊಬ್ರು ಅವತ್ತ ಇಟ್ಟು ಅವತ್ತ ಕಳಿಸ್ತಾರ, ಆಮೇಲೆ ಮೂರು ದಿನಕ್ಕೆ ಕಳಿಸ್ತಾರ, ಆಮೇಲೆ ಐದು ದಿನಕ್ಕೆ, ಏಳು ದಿನಕ್ಕೆ, ಹನ್ನೊಂದು ದಿವ್ಸಕ್ಕೆ, ಇಪ್ಪತ್ತೊಂದು ದಿವ್ಸಕ್ಕೂ ಕಳಿಸ್ತಾರ. ಆಮೇಲೆ ಮಹಾನವಮಿ ಬರ್ತೈತಲ್ಲ, ದಸರಾ ದಿನನೂ ಕಳಿಸ್ತಾರೆ ನೋಡ್ರಿ. ಆಮೇಲೆ ಇಡೋರು ಒಂದು ವರ್ಷನೂ ಇಡೋ ಪದ್ಧತಿಗಳೂ ಇರ್ತಾವೆ. ಹಿಂದಿನ ದಿನ ಕಳಿಸಿ ಮತ್ತೆ ಮಾರನೇ ದಿನ ಗಣೇಶ ವಾಪಸ್ ಮನೆಗೆ ಬರ್ತಾನೆ, ಆ ಥರ ಪದ್ಧತಿಗಳು ಇರ್ತಾವೆ. ಬಟ್ ನಮ್ಮ ಮನ್ಯಾಗ ಐದು ದಿನ ಇಡುವಂಥ ಪದ್ಧತಿ ಐತೆ ನೋಡ್ರಿ. ಪದ್ಧತಿಗಳು ಏನೇ ಇರಲಿ ರೀ, ಗಣೇಶನ ವಿಸರ್ಜನೆ ಮಾಡುವಾಗಂತೂ ಬಹಳ ಎಮೋಷ್ನಲ್ ಆಕೈತಿ, ಬೇಜಾರು ಅನಿಸ್ತೈತಿ, ಯಾಕಾರ ಕಳ್ಸಾಕತ್ತೀವಪ್ಪ ಗಣೇಶನ ಅನಿಸ್ತೈತಿ. ಬಟ್ ಪದ್ಧತಿಗಳಂತೂ ಬಿಡೋಕ್ಕಾಗಂಗಿಲ್ಲ. ಮನ್ಯಾಗ ದೊಡ್ಡವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಬೇಕಾಗತ್ತೆ ನೋಡ್ರಿ.
ಇವಾಗ ಪೂಜೆ ಮಾಡಿದ್ರು ನೋಡ್ರಿ. ಈಗ ಹಂಗ್ನೂಲು ಮತ್ತು ಗೆಜ್ಜಿ ವಸ್ತ್ರ ಹಾಕಕತ್ತಾರ. ಗೆಜ್ಜಿ ವಸ್ತ್ರ ಇಪ್ಪತ್ತೊಂದು ಮತ್ತು ಅಕ್ಕಿ ಕಾಳು ಇಪ್ಪತ್ತೊಂದು ಮತ್ತು ಕರ್ಕಿ ಮೂರು ಇಪ್ಪತ್ತೊಂದು ಇಪ್ಪತ್ತೊಂದು ಏರಿಸ್ತಾರ. ಮತ್ತು ಎಡಿಗೆ ಏನು ಮಾಡಿರ್ತಾರ ಅದು ಇಪ್ಪತ್ತೊಂದು ಅಂತಂದು ಎನಿಸಿ ಇಟ್ಟಿರ್ತಾರ.
ಇಪ್ಪತ್ತೊಂದು ಅನ್ನೋದು ಗಣೇಶಗೆ ಶ್ರೇಷ್ಠವಾದದ್ದು ಅಂತಂದು ಹೇಳ್ತಾರ. ಗಣೇಶಗೆ ಭಾಳ ಪ್ರಿಯವಾದದ್ದು ಅಂದ್ರೆ ಎಕ್ಕಿ ಹೂವಿ, ಎಕ್ಕಿ ಗಿಡದ್ದು ಹೂ ನೋಡ್ರಿ.
ಇನ್ನೊಂದ್ ಸ್ವಲ್ಪ ಹತ್ತಿ ಮಾಡ್ತೀರೇನು ದಾರ ರೀ?
ಅದನ್ನು ರಾತ್ರಿ ಎಲ್ಲ ಕಟ್ಕೊಂಡು ರೆಡಿ ಮಾಡ್ಕೊಂಡಿದ್ವಿ, ಅದನ್ನ ಹಾಕತ್ತೀವಿ.
ಹ್ಮ್
ಅಲ್ಲಿ ಬೇಡ್ರಿ, ಕೆಳಗೆ ತಗೋರಿ.
ಕೊಳ್ಳ ಹಾಕ್.
ಕಿವಿ ಕೆಳಗೆ ಹಾಕ್ಬಿಡ್ರಿ,
ಇನ್ನೊಂದ್ ಸ್ವಲ್ಪ ದಾರ ಹತ್ತಿ ಮಾಡ್ರಿ ಅದನ್ನ ಹಿಂದ.
ಇಲ್ಲ ಹಿಂದೆ ಜಕ್ಕೊಂಡ್ ಒಟ್ಟ ಬಾಡಂಗಿಲ್ರಿ. ಇದು ಐದು ದಿನ ನಾವು ಗಣೇಶನ ಕೂರಿಸ್ತೀವಲ್ಲ, ಐದು ದಿನ ತನೂ ಅದು ಇರ್ತೈತಿ.
ಹಿಂದ್ ದಾರ ಕಟ್ರಿ ಅದನ್ನ ಇನ್ನೊಂದ್ ಸ್ವಲ್ಪ ಉಚ್ಚಿ ಹತ್ತಿ ಮಾಡ್ರಿ.
ಇರ್ಲ ರೀ. ಹ್ಞೂ, ಪರ್ಫೆಕ್ಟ್ ಆಯ್ತು ನೋಡ್ರಿ.
ಹೌದಾ?
ಏನ್ ತಿನ್ನತ್ತೆ?
ಹೋಗ ಅಲ್ಲಿ ಬಾ ಬಾಯ್.
ಅಲ್ಲಿ ಅಮ್ಮ ಇಸ್ಕೋ, ಅದನ್ನ ತಗೊಂಡ ದಾರ ಕಟ್ಬಿಡೋದು. ದೊಡ್ಡದಾಗೈತಲ್ಲ ಹಂಗೆ.
ನೀನು ಹಾಕೊಂಡಿಲ್ಲ ಮುಂದೆ ದೀಪ ಹಚ್ರಿ. ಇಲ್ಲೇ ಕರ್ಕಿ ಎನ್ಸತ್ತಾರ ನೋಡ್ರಿ ಅಮ್ಮ. ಅವು ಇಪ್ಪತ್ತೊಂದು ಇರ್ಬೇಕಲ್ಲಮ್ಮ, ಇಪ್ಪತ್ತೊಂದು ಕರ್ಕಿನ ಏರಿಸ್ತೀವಿ.
ಅಯ್ಯೋ ಅಮ್ಮ ಸರಿ.
ಕೈ ಮ್ಯಾಗ ಇಡ್ರಿ, ಹಿಂದಿಂದ ಇಡ್ರಿ, ಅದು ಹಿಂದೆ ಬರ್ಬೇಕು. ಕಟ್ಟಿದ್ದ ಕಟ್ಟಿದ್ದು ಹಿಂದೆ ಬರ್ಬೇಕು.
ತಡಿ ತಡಿ, ತಗೊಳ್ಳಿ ಈ ಕಡೆ ಅರ್ಶಿನ
ಹಾಂ, ಮ್ಯಾಗ ಹಿಂಗೆ ಮಾಡ್ರಿ ಅದನ್ನು. ಹಾಂ, ಹಂಗೆ ಇಡ್ರಿ.
ಹ್ಮ್ ಮತ್ತೆ ಎಲ್ಲಿ ಹಚ್ಚೋಕ ನಿನಗ?
ಕರ್ಕಿಯಲ್ಲಿ ನೀಟಾಗಿ ಕುಂದ್ರಾಕತ್ತಿದ್ದಿಲ್ಲ ನೋಡ್ರಿ, ಅದರ ಸಂಬಂಧ ಸೊಂಡ್ಲೊಳಗೆ ಇಟ್ವಿ. ಎಷ್ಟು ಚಂದ ಕಾಣಕತೈತಿ ನೋಡ್ರಿ ನಮ್ಮ ಗಣೇಶ, ಎಷ್ಟು ಕ್ಯೂಟ್ ಕಾಣಕತೈತಿ. ಇವಾಗ ಮಂಗಳಾರತಿ ಮಾಡ್ತೀವಿ.
ಹ್ಮ್ ಕೊಡು ಆಕಿ.
ವೈಟ್ ಹೂ ಏರ್ಸಿದ್ರೆ ಮಸ್ತ್ ಕಾಣ್ತೈತಿ.
ಇನ್ನೊಂದು ಕೊಡು, ಕೈಯಾಗ ಹಿಡ್ಕೊಂತಾಳೆ.
ಹಲೋ,
ಕುಲ ಉತ್ತಮ
ಸೊಟ್ಟಾತ ನಮ್ಮ ಹೂವು.
ಆರತಿ ಹಿಡ್ದಾಳ್ರಿ ಹಿಂದ್ ಸರ್. ಕುಂದ್ರ, ಕೆಳಗ್ ಕುಂದ್ರ, ಕೆಳಗ್ ಕುಂದ್ರ ನೀ.
ಅಮ್ಮು ಅಂತೂ ಒಟ್ಟ ಸುಮ್ಮನೆ ಕುಂದ್ರಕತ್ತಿದ್ದಿಲ್ಲ ನೋಡ್ರಿ. ಬರೇ ಅರ್ಶಿನ ಕುಂಕುಮ ಹಚ್ಚೋದು, ಅಕ್ಕಿ ಕಾಳು ಹಾಕೋದು, ಬರೇ ಇದನ್ನ ಮಾಡಕತ್ ಬಿಟ್ಟಿದ್ಲ. ಆಕಿಗೆಲ್ಲ ಹೊಸದು ಅನ್ಸಕತ್ ಬಿಟ್ಟಿತ್ತು. ಹೋದ ವರ್ಷ ಮಾಡಿದ್ರು, ಹೋದ ವರ್ಷ ಒಂದ್ಸಲ ಸೆಲೆಬ್ರೇಟ್ ಮಾಡಿದ್ವಿ, ಬಟ್ ಆಕಿ ಇನ್ನೂ ತಿಳುವಳಿಕೆನ ಬಂದಿದ್ದಿಲ್ಲ ಆಕಿಗೆ. ಇವಾಗಂತೂ ಬರೇ ಆದಿ ಇದು ಕಿತ್ತಾಡೋದು, ಹೆರವಾಡೋದು ನೋಡ್ರಿ. ಪವನ ಕುಂಕುಮ ಹಚ್ಚಕೊಂಟಾಳ, ಬರೇ ಇದನ್ನ ಮಾಡಕತ್ ಬಿಟ್ಟಿದ್ಲ.
ಈ ಕಡೆ ಹಾಂ.
सुख करता दुःख हर्ता वार्ता विघ्नाची, नुरवी पूर्वी प्रेम कृपा जयाची, सर्वांगी सुंदर उटी सिंदुराची, कंठी झलके मान मुक्ता पराची. जय देव जय देव जय मंगलमूर्ती, दर्शन मात्रे मन कामना पूर्ती.
ಹಿಡ್ಕೋರ ಲೇ ಪವನ.
जय देव जय देव. रत्ना खचित परा तुझ गौरी कुमरा, चंदनाची उटी कुंकुम केसरा, हिरे जडते मुकुट शोभतो बरा, ऋणुजुणुते पुरे चरणी गागरिया. जय देव जय देव जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. लंबोदर पीतांबर पणिवर वंदना, सरळ सोंड वक्र तुंड त्रिनयना, दास रामाचा वटपाही सदना, संकष्टी पाववे निर्वाणी रक्षावे सुरवर वंदना. जय देव जय देव जय देव जय देव जय मंगलमूर्ती, दर्शन मात्रे मन स्मरणे मात्रे मन कामना पूर्ती. जय देव जय देव.
ಹ್ಞೂ, ನೀವು ಮಂಗಳ ಹಾಕ್ರಿ ಪುಷ್ಪ.
ಹಾ, ಮತ್ತೆ ಹೇಳ್ರಿ ಒಂದ.
ಹ್ಞೂ, ಮಂಗಳ ಹೇಳಬನ್ನಿ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಜ್ಞಾನಪೂರಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಕರ್ಪೂರ
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ,
ಡಬ್ಬಿ ಭಕ್ತಿಯಲಿ
ಕರ್ಪೂರ ಡಬ್ಬಿ ತೊಗೊಂಬ ಹೊರಗೆ.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಗೆ
ಒಳ ಒಳಗೆ
ಬೆಳಗಿರಿ ಜ್ಞಾನಪೂರಂ ಜಗ.
ಬೆಳಗಿರಿ ಪೂರ್ಣಂ ಜ
ಮಂಗಳಾರತಿ ಎಲ್ಲ ಮಾಡಿದ್ವಿ ನೋಡ್ರಿ. ಈಗ ಆರತಿ ಬೆಳಗಾಕತ್ತೀವಿ ಗಣಪಗ. ನಾನು ಈ ವರ್ಷ ಈ ಹಾಡು ಹಾಡ್ತೀನಿ ಗಣಪಗ ಆರತಿ ಹಾಡು, ನನಗೆ ಭಾಳ ಫೇವ್ರೇಟ್ ಅನಿಸ್ತೈತೆ ನೋಡ್ರಿ. ಆ್ಯಕ್ಚುಲಿ ಇದು ಸೆಕೆಂಡ್ ಪ್ಯಾರ ಸ್ವಲ್ಪ ಕನ್ಫ್ಯೂಸ್ ಆಗತ್ತಂತಂದು ಫೋನ್ ಹಿಡ್ಕೊಂಡು ಹಾಡ್ತೀನಿ ರೀ, ಉಳ್ದಿದ್ದೆಲ್ಲ ಬರ್ತೈತಿ. ಏನೋ ಒಂಥರ ಮನ್ಸಿಗೆ ಶಾಂತಿ ಅನ್ಸತ್ತೆ ನಂಗೆ ಈ ಹಾಡು ಹಾಡ್ದಾಗ ಯಾವಾಗ್ಲೂ.
ವಾಟೆ ತುಂಬ.
ಈಕಿಗೂ ಅಕ್ಕಿ ಕಾಳು ಹಾಕ್ರಿ, ಮಾಮಿಗೆ ಹಾಕ್ತಾಳ.
ಇದನ್ನ ಹಾಕ್ರಿ.
ತಿನ್ಬಾರ್ದು ಅಲ್ಲಿ, ಮಾಮಿಗೆ ಹಾಕ್ಬೇಕು. ಮಾಮಿಗೆ ಹಾಕುನ ಹಿಂಗೆ ಮಾಮಿಗೆ ಹಾಕ್ತೇ ಬಾ. ಇಲ್ಲ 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 ಇಲ್ಲ.
ತುಂಬ ಒಂದು ವಾಟೆ ತುಂಬ ಕಾಯಿ.
ನೋಡ, ಕರೆಕ್ಟ್ ಟೈಮ್ ಗಂಟೆ ವರ್ಷ ಆತ ನೋಡಕ್ಕೆ.
ಹೌದು ಬಿಡು. ಸರಿ, ಆರತಿ ಒಂದು.
ಹ್ಞೂ, ಟೈಮ್ ಅಲ್ಲಿ ಹನ್ನೊಂದು.
ಹ್ಞೂ.
ಟೈಮ್ ಏನು ಲಗು ಲಗು.
ಹನ್ನೊಂದು ಹತ್ತು.
ಹ್ಞೂ.
ಅಮ್ಮ ಈ ಕಡೆ ಬಾ, ಇಲ್ಲಿ ಬಾ ನನ್ನ ಹತ್ರ, ಹಂಗೆ ಮಾಡಬಾರ್ದು.
ಸುಮಾರು ನೀರು ತೊಗೊಂಬರೋ.
ಹಾಯ್ ಮಾಡ್ತೀನಿ. ಪೂಜೆ ಎಲ್ಲ ಮುಗೀತು ನೋಡ್ರಿ. ಇವಾಗ ಟಿಫಿನಿಗೆ ಇಡ್ಲಿ ಮಾಡಿದ್ರ ಅಮ್ಮ. ನನ್ನ ಮೋಸ್ಟ್ ಫೇವ್ರೆಟ್ ಟಿಫಿನ್ ಅಂದರೆ ಇಡ್ಲಿನ ನೋಡ್ರಿ. ಅದ್ರಾಗೂ ಅಮ್ಮ ಮಾಡೋ ಸಾಂಬಾರು ಅಂದ್ರೆ ಮೋಸ್ಟ್ ಫೇವ್ರೆಟ್ ನನಗೆ. ನೈವೇದ್ಯಕ್ಕೆ ಅಂತಂದು ಶಾವ್ಗೆ ಬಸ್ದಿರ್ತೀವಿ ವರ್ಷವೂ. ಫಸ್ಟ್ ಗಣಪತಿಗೆ ಪ್ರಿಯವಾದದ್ದಂದ್ರೆ ಶಾವ್ಗಿನ. ಶಾವ್ಗೆ ಬಸದು ನೈವೇದ್ಯ ಹಿಡಿದು ಆಮೇಲೆ ಟಿಫಿನಿಗೆ ಇಡ್ಲಿ ಮಾಡಿರ್ತೀವಿ. ಇವಾಗ ನನ್ನ ಹಸ್ಬೆಂಡ್ ಬಂದಾರ ನೋಡ್ರಿ. ಆ್ಯಕ್ಚುಲಿ ಅವರು ಅಲ್ಲಿ ಆ ಮನೆಗೆ ಹೋಗಿದ್ರು, ಊರಿಗೆ ಹೋಗಿದ್ರು. ಅಲ್ಲೇ ಗಣೇಶನ ಕುಂದ್ರಿಸಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಇಲ್ಲಿ ಬಂದರೆ ಈ ಪೂಜೆ ಟೈಮಿಗೆ ಇರಲಿಲ್ಲ ಅವರು. ಮಸ್ತ್ ಆಗೈತಿ ಎಲ್ಲ ಪೂಜೆ ಅಂತಂದು ಹೇಳಕತ್ತಿದ್ರು ನೋಡ್ರಿ. ಲಾಸ್ಟಿಗೆಲ್ಲ ಒಂದಿಷ್ಟು ಪಿಕ್ಸ್ ತಗೊಂಡ್ವಿ ನೋಡ್ರಿ. ಎಷ್ಟು ಮಸ್ತ್ ಮಸ್ತ್ ಫೋಟೋಸ್ ಎಲ್ಲ ಬಂದಿದ್ವಿ. ಅದ್ರ ಸಂಬಂಧ ಅವನು ಒಂದಿಷ್ಟು ಅಟ್ಯಾಚ್ ಮಾಡಿದ್ರ ಆತಂತ ಅಟ್ಯಾಚ್ ಮಾಡತ್ತೀನಿ. ಇಷ್ಟ ಆಗಿತ್ತು ನೋಡ್ರಿ ನಮ್ಮ ತವ್ರ ಮನೆ ಗಣೇಶನ ಹಬ್ಬ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thanks for watching.